ಮದ್ದೂರು ತಾಲೂಕು ಆಡಳಿತದ ವತಿಯಿಂದ ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಮೊದಲು ಪಟ್ಟಣದ ಉಗ್ರ ನರಸಿಂಹಸ್ವಾಮಿ ದೇವಾಲಯದಿಂದ ಶಾಲಾ ಮಕ್ಕಳ ವಾದ್ಯಗೋಷ್ಠಿ ಹಾಗೂ ಪಥ ಸಂಚಲನದೊಂದಿಗೆ ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರವನ್ನ ಬೆಳ್ಳಿ ರಥದಲ್ಲಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ತುಂತುರು ಮಳೆಯ ನಡುವೆಯೂ ತಾಲೂಕು ಕ್ರೀಡಾಂಗಣದವರೆಗೆ ಮೆರವಣಿಗೆ ನಡೆಸಲಾಯಿತು.
ಧನ್ಯವಾದಗಳು. ವೇದಿಕೆಯ ಕಾರ್ಯಕ್ರಮ.
ಬಳಿಕ ತಾಲೂಕು ಕ್ರೀಡಾಂಗಣದಲ್ಲಿ ಶಾಲಾ ಮಕ್ಕಳ ನೃತ್ಯ ಜರುಗಿತು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ 5 ಜನ ಮಹನೀಯರನ್ನ ತಾಲೂಕು ಆಡಳಿತ ಸನ್ಮಾನಿಸಿ ತಹಶೀಲ್ದಾರ್ ಸೋಮಶೇಖರ್ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ನಾಡಪ್ರಭು ಕೆಂಪೇಗೌಡರು ಅಂದು ವಿವಿಧ ಪೇಟೆಗಳನ್ನು ಸ್ಥಾಪಿಸಿ ಎಲ್ಲಾ ಜನಾಂಗಕ್ಕೂ ವ್ಯಾಪಾರ ವಹಿವಾಟಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಪೇಟೆಗಳನ್ನು ನಿರ್ಮಿಸಿಕೊಟ್ಟು ಕೆರೆಕಟ್ಟೆಗಳನ್ನು ಬೆಂಗಳೂರಿನ 4 ದಿಕ್ಕಿನಲ್ಲಿ ನಿರ್ಮಿಸಿದರು. ಅಂದೇ ಎಲ್ಲಾ ರಾಷ್ಟ್ರದ ಹಾಗೂ ಎಲ್ಲಾ ಪ್ರಾಂತ್ಯದ ನಾಣ್ಯಗಳು ಬೆಂಗಳೂರಿನಲ್ಲಿ ಸಿಗುವಂತೆ ಮಾಡಿದರು ಎಂದರು.
ಕೆಂಪೇಗೌಡರು ಸಂಕ್ರಾಂತಿ ಹಬ್ಬದ ದಿನ 15ನೇ ತಾರೀಕು ಜನವರಿ 1534ನೇ ಇಸ್ವಿಯಲ್ಲಿ ಈಗಿನ ಅವೆನ್ಯೂ ರೋಡ್, ಅವತ್ತಿಗೆ ರಾಜ ಮಾರ್ಕೆಟ್ ಅಂತ ಇದ್ರು ಅದನ್ನ, ಅಲ್ಲಿ ಶಂಕುಸ್ಥಾಪನೆ ಮಾಡುವ ಮುಖಾಂತರ ಬೆಂಗಳೂರಿಗೆ ಚಾಲನೆ ಕೊಟ್ಟರು. ಅಂತ ಬೃಹದಾಕಾರವಾದ ಇವತ್ತಿನ ನಗರಕ್ಕೆ 600 ವರ್ಷಗಳಿಂದನೇ ಚಾಲನೆ ಕೊಟ್ಟರು. ಅವತ್ತು ವಿಶೇಷವಾಗಿ ಏನಪ್ಪಾ ಅಂದ್ರೆ, ನಗರಗಳು ಕಟ್ಟಬೇಕಾದ್ರೆ ಸಹಜವಾಗಿ ನಾವು ನೋಡೋದು ಮೂಲಸೌಕರ್ಯಗಳ ಕಡೆ ಗಮನ ಕೊಡ್ತೀರಿ. ಆದರೆ ಕೆಂಪೇಗೌಡರು, ನಾಡಪ್ರಭುಗಳು ಅವತ್ತು ಅವರ ಕಲ್ಪನೆ, ಅವರ ಆಲೋಚನೆ ಹೇಗಿತ್ತು ಅಂದ್ರೆ, 66 ಏನು ನಮಗೆ ಕುಲ ನಮಗೆ ಬೇಕಾಗುತ್ತೆ, ಏನಂತಾರೆ ನಮ್ಮ ಸ್ಕಿಲ್ಸ್, ಕುಲ ಕಸುಬುಗಳು ಅಂತಾರಲ್ಲ ಕನ್ನಡದಲ್ಲಿ, ಆ ಕುಲ ಕಸುಬುಗಳು ಇರ್ತಕ್ಕಂಥ ಎಲ್ಲಾ ಕಸುಬುಗಳನ್ನು ಕೂಡ ಅಲ್ಲಿ ಒಂದು ಕಡೆ ಸೇರಿಸಿದ್ರು ಬೆಂಗಳೂರಲ್ಲಿ. ಅದಕ್ಕೆ ಬೆಳೆಪೇಟೆ ಅಂತ ಹೇಳ್ತಾರೆ, ಚಿಕ್ಕಪೇಟೆ ಅಂತ ಹೇಳ್ತಾರೆ, ಬಿನ್ನಿಪೇಟೆ ಅಂತ ಹೇಳ್ತಾರೆ, ಕಲಾಸಿಪಾಳ್ಯ, ಸಿದ್ದಿಕಟ್ಟೆ, ಇವೆಲ್ಲ ಏನಪ್ಪಾ ಅಂದ್ರೆ ಆ ಕಸುಬುಗಳು ಮಾಡ್ತಾ ಇರ್ತಕ್ಕಂಥ ಪಂಗಡಗಳಿರ್ತಕ್ಕಂಥ ಏರಿಯಾಗಳಾಗಿತ್ತು. ಸೊ ಎಲ್ಲಾ ಕಸುಬುಗಳು ಇರೋ ಬೆಂಗಳೂರು ಇರೋದ್ರಿಂದ ಪ್ರಪಂಚದ ಎಲ್ಲಾ ಕಡೆಯಿಂದ ಜನ ಬೆಂಗಳೂರು ಬರ್ತಾ ಹೋದ್ರು. 1600ನೇ ಇಸ್ವಿಯಲ್ಲೇ ಕೂಡ ಜಗತ್ತಿನಲ್ಲಿ ಸಿಗ್ತಕ್ಕಂಥ ಎಲ್ಲಾ ನಾಣ್ಯಗಳು, ಎಲ್ಲಾ ವರಹಗಳು ಕೂಡ ಬೆಂಗಳೂರಲ್ಲಿ ಸಿಗ್ತಾ ಇತ್ತು. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಎಲ್ಲಾ ಕುಲಕಸುಬುಗಳನ್ನ ಒಂದು ಕಡೆ ಕೇಂದ್ರೀಕೃತ ಮಾಡಿದ್ರು ನಾಡಪ್ರಭು ಕೆಂಪೇಗೌಡರು.
ಪ್ರೊಫೆಸರ್ ಬೋರೇಗೌಡ ಕೆಂಪೇಗೌಡರನ್ನ ಕುರಿತು ಪ್ರಧಾನ ಭಾಷಣ ನೆರವೇರಿಸಿದರು. ಈ ವೇಳೆ ಬಿಇಒ ಕಾಳಿರಯ್ಯ, ಆರ್ಎಫ್ ಗವಿಸಿದ್ದಯ್ಯ, ಮುಖಂಡರಾದ ನಲ್ಲಿ ಕೃಷ್ಣ, ಶಿವಪ್ಪ, ಉಮಾಶಂಕರ್, ನಾರಾಯಣ್, ರಾಜೇಶ್ ಸೇರಿದಂತೆ ಇತರರು ಹಾಜರಿದ್ದರು.